ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಕಾಲಿಂಗ್ನ ವಿಶೇಷ ಪ್ರಸ್ತುತಿಗೆ ನಿಮಗೆ ಸ್ವಾಗತ. ನವೆಂಬರ್ ಇಪ್ಪತ್ತೊಂಬತ್ತರಂದು ನಮ್ಮ ಗೀತಾ ರಾಯಭಾರಿಗಳಾದ ಶಾಲಾ ಮಕ್ಕಳೊಂದಿಗೆ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ನಿರ್ದೇಶಿಸಲಾಯಿತು. ಇದು ಎಫ್ ಎಂ ಚಾನಲಲ್ಲಿ ಬಂದಿದೆ. ಇದನ್ನು ದಿವ್ಯಾ ಕೊಂಬ್ರಬೈಲ್ ಅವರು ನಿರ್ದೇಶಿಸಿದ್ದಾರೆ.
ನಾನು ಮನೀಶ್. ಇಂದಿನ ಸಂಚಿಕೆಯನ್ನು ಪ್ರಾರ್ಥನೆಯಿಂದ ಶುರು ಮಾಡೋಣ.
ವಸುದೇವಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ.
चंदन है इस देश की माटी, तपोभूमि हर ग्राम है। हर बाला देवी की प्रतिमा, बच्चा बच्चा राम है।
ವಾವ್ ಜ್ಞಾನೇಶ್ ಅಣ್ಣ, ಎಷ್ಟು ಚೆನ್ನಾಗಿ ಹೇಳಿದ್ರಿ ಹಾಡು. ಎಲ್ಲಿ ಕಲ್ತ್ಕೊಂಡ್ರಿ ಇದನ್ನ?
ಓ, ಇದಾ? ನಮ್ ಸ್ಕೂಲ್ಗೆ ಕೃಷ್ಣನ ಕರೆ ಅಂತ ಒಂದ್ ಸಂಸ್ಥೆ ಬಂದಿತ್ ನೋಡು, ಅಲ್ಲಿ ಕಲ್ತ್ಕೊಂಡೆ.
ಕೃಷ್ಣನ ಕರೆಣ ಹಂಗಂದ್ರೇನು? ನಮ್ಮ ಸ್ಕೂಲ್ಗೆ ಭಗವದ್ಗೀತೆ ಹೇಳ್ಕೊಡೋಕೆ ಟೀಚರ್ಸ್ ಬರ್ತಿದ್ರು. ಅವರು ಇದನ್ನೆಲ್ಲ ಹೇಳ್ಕೊಡ್ತಿದ್ರು ನಮಗೆ.
ಅಲ್ಲಿ ಭಗವದ್ಗೀತೆ ಮಾತ್ರ ಅಲ್ಲ, ವರ್ಕ್ಶಾಪ್ ಕೂಡ ಮಾಡಿದ್ರು.
ವರ್ಕ್ಶಾಪ್ ಅಲ್ಲಿ ಗೀತಾ ರಾಯಭಾರಿ ಅಂತ ಬ್ಯಾಡ್ಜು ಕೊಟ್ಟಿದ್ರು.
ಅಷ್ಟೇ ಅಲ್ಲದೆ ಪ್ರವಾಸಕ್ಕೂ ಕರ್ಕೊಂಡು ಹೋಗಿದ್ರು.
ಅಷ್ಟೇ ಅಲ್ಲದೆ ಕತೆನೂ ಹೇಳಿದ್ರು.
ಗಾಯ್ಸ್, ನನ್ಗೆ ಒಂದ್ ಕತೆ ನೆನ್ಪಾಯ್ತು, ಹೇಳ?
ಹೇಳಿ.
ಒಂದೂರಿನಲ್ಲಿ ಒಬ್ರು ಜಾನ್ಸನ್ ಇರ್ತಾರೆ. ಅವರು ಅಮೇರಿಕಾ ಟು ಜಪಾನ್, ಜಪಾನ್ನಿಂದ ಅಮೇರಿಕಾ ಹೋಗ್ಬೇಕಾಗಿರುತ್ತೆ. ಅವರು ಏರ್ಪೋರ್ಟಿಗೆ ಬರ್ತಾರೆ. ಏರ್ಪೋರ್ಟಲ್ಲಿ ಒಂದು ರೋಬೋಟ್ ಇರುತ್ತೆ. ಆ ರೋಬೋಟ್ ಮೇಲೆ ನಿಂತ್ಕೊಂಡ್ರೆ ನಮ್ಮೆಲ್ಲ ಡೀಟೇಲ್ಸ್ನ ಅದು ಹೇಳ್ತಿತ್ತು. ಜಾನ್ಸನ್ ಹೋಗ್ಬಿಟ್ಟು ಆ ರೋಬೋಟ್ ಮೇಲೆ ನಿಂತ್ಕೋತಾನೆ. ಆಗ ಆ ರೋಬೋಟ್ ಹೇಳುತ್ತೆ, "Hello Mister Johnson, you're eighty one K G, twenty flight number twenty nine at three thirty P M" ಅಂತ ರೋಬೋಟ್ ಹೇಳುತ್ತೆ. ಜಾನ್ಸನ್ಗೆ ಡೌಟ್ ಬರುತ್ತೆ, ಈ ರೋಬೋಟ್ನ ಫೂಲ್ ಮಾಡ್ಬೋದಾ ಅಂತ. ಆಗ ವಾಪಸ್ ಹೋಗ್ಬಿಟ್ಟು ಗಡ್ಡ ಮೀಸೆನ ಹಾಕೊಂಡು ಬರ್ತಾನೆ. ಮತ್ತೆ ಅದ್ರ ಮೇಲೆ ನಿಂತ್ಕೊಂಡಾಗ ಅದು ಹೇಳುತ್ತೆ, "Hello Mister Johnson, you're eighty one K G, your flight number is twenty nine at three thirty P M" ಅಂತ. ಆಗ ಜಾನ್ಸನ್ಗೆ ಕೋಪ ಬರುತ್ತೆ. ವಾಪಸ್ ಹೋಗಿ ಟ್ಯಾಟು ಎಲ್ಲ ಹಾಕೋ ಬಂದು ಮತ್ತೆ ನಿಂತ್ಕೋತಾರೆ. ಆಗ ಆ ರೋಬೋಟ್ ಹೇಳುತ್ತೆ, "Hello Mister Johnson, you're eighty one K G, your flight number is twenty nine at three thirty P M" ಅಂತ. ಆಗ ಮತ್ತೆ ವಾಪಸ್ ಹೋಗ್ತಾರೆ. ಆಗ ಮತ್ತೆ ವಾಪಸ್ ಹೋಗ್ಬಿಟ್ಟು ವಾಪಸ್ ಬಂದಾಗ ಶೂ ಶೂನ ಇಟ್ಬಿಟ್ಟು ಸೂಟ್ ಕೇಸ್ ಇಟ್ಬಿಟ್ಟು ಹೇಳಿದಾಗ ಆವಾಗ ರೋಬೋಟ್ ಹೇಳುತ್ತೆ, "Hello Mister Johnson, you're eighty one K G, your flight number is twenty nine, unfortunately you missed your flight" ಅಂತ ರೋಬೋಟ್ ಹೇಳುತ್ತೆ. ಆಗ ಜಾನ್ಸನ್ಗೆ ಕುತೂಹಲ ಹುಟ್ಟಿತು. ಆಗ ನೋಡಿದಾಗ, ವಾಚಲ್ಲಿ ನೋಡಿದಾಗ ನಾಲ್ಕೂವರೆ ಆಗೋಗಿರುತ್ತೆ. ಆಗ ಜಾನ್ಸನ್ ಅನ್ಕೋತಾನೆ, ಅಯ್ಯೋ, ಇದನ್ನ ಫೂಲ್ ಮಾಡೋಕೆ ಹೋಗ್ಬಿಟ್ಟು ನಾನೇ ಫೂಲ್ ಆಗೋದ್ನಲ್ಲಪ್ಪ ಅಂತ.
ಈ ಕಥೆನ ಕೇಳಿದ್ರೆ ನನಗೆ ಭಗವದ್ಗೀತೆನಲ್ಲಿ ಒಂದು ಶ್ಲೋಕ ನೆನಪಾಗ್ತಿದೆ, ಹೇಳಲಾ?
ಅಥ ಷಷ್ಠೋಧ್ಯಾಯಃ ಆತ್ಮಸಂಯಮಯೋಗಃ. ಈ ಅಧ್ಯಾಯದಲ್ಲಿ ಐದನೇ ಶ್ಲೋಕ ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುರ್ ಆತ್ಮೈವ ರಿಪುರಾತ್ಮನಃ.
ಹೇ ಗಾಯ್ಸ್, ನಿಮ್ಗೆಲ್ಲ ಈ ಶ್ಲೋಕದ ಅರ್ಥ ಗೊತ್ತಾ?
ಗೊತ್ತಿಲ್ಲ.
ಆಯ್ತು, ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಶ್ಲೋಕದ ಅರ್ಥ ಬೇರೆ ಏನೂ ಇಲ್ಲ. ಶತ್ರು ಮಿತ್ರನ ನ- ನಾವು ಬೇರೆ ಕಡೆ ಹುಡುಕ್ತಿರ್ತೀವಿ. ಆದರೆ ಶತ್ರು ಮತ್ತೆ ಮಿತ್ರ ಅಂದ್ರೆ ಫ್ರೆಂಡ್ ಅಂಡ್ ಎನಿಮಿ ಇಬ್ರು ಕೂಡ ನಮ್ಮೊಳಗಡೆನೆ ಇರ್ತಾರೆ. ಅದರಿಂದ ಈ ಶ್ಲೋಕ ಹೇಳುತ್ತೆ, ಬೇರೆಯವ್ರನ್ನ ಶತ್ರು ಅನ್ಕೊಂಡು ನಾವು ಹೋದ್ರೆ ನಮಗ್ ನಾವೇ ಶತ್ರು ಆಗಿ ನಮ್ಮ ಟೈಮು ಎನರ್ಜಿ ಎಲ್ಲ ವೇಸ್ಟ್ ಆಗುತ್ತೆ. ಇದೇ ಇದೇ ಈ ಶ್ಲೋಕದ ಅರ್ಥ.
ಅಣ್ಣ ಅಣ್ಣ ನಾನು ಒಂದು ಸ್ಟೋರಿ ಹೇಳ, ನನಗೂ ಒಂದು ಗೊತ್ತು.
ಹೇಳು.
ಒಂದ್ ಒಂದು ಸಮುದ್ರ ಇರುತ್ತೆ. ಆ ಸಮುದ್ರದಲ್ಲಿ ಮ- ಈ ಶಾರ್ಕ್ಗಳು ಹಾಗೆ ಸೀಗಲ್ಗಳು ಎಲ್ಲ ಇರ್ತವೆ. ಈ ಸೀಗಲ್ಗಳು ಮರದ ಮೇಲೆ ಎಲ್ಲ ಮೊಟ್ಟೆ ಇಡಲ್ಲ. ಹಾ- ಹಾಗಾಗಿ ಈ ಸೀಗಲ್ಗಳು ಮರಳಲ್ಲೇ ಮೊಟ್ಟೆ ಇಡೋದ್ರಿಂದ ಈ ಸತಿ ಕೂಡ ಮರಳಲ್ಲೇ ಮೊಟ್ಟೆ ಇಡುತ್ತೆ. ಅದು ಊಟಕ್ಕೆ ಅಂತ ಹೋದಾಗ ಸಮುದ್ರ ಹೊಟ್ಟೆ ಹಸ್ಬಿಟ್ಟು, ಹಾ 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 ನಂಗೆ ಹೊಟ್ಟೆ ಹಸ್ಬಿಟ್ಟಿದೆ, ಏನಾದರೂ ಬೇಕಲ್ಲ ಅಂದ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಕಡೆ ನೋಡುತ್ತೆ. ಆಗ ಸೀಗಲ್ಲು ಆ, ಊಟಕ್ಕೆ ಹೋಗಿರೋದನ್ನ ಗೊತ್ತಾಗ್ಬಿಟ್ಟು ಮ ದೊಡ್ಡ ದೊಡ್ಡ ಅಲೆಗಳನ್ನೆಲ್ಲ ಇದು ಮಾಡಿಬಿಟ್ಟು ಆ ಮೊಟ್ಟೆನ ಹುಡುಕುತ್ತೆ. ಆ ಮೊಟ್ಟೆನ ಅದು ಒಳಗೆ ಎಳ್ಕೊಂಡು ಆ, ತಿನ್ನಕ್ಕೆ ಅಂತ ನೋಡ್ತಿರ್ಬೇಕಾದ್ರೆ ಆಗ ಸೀಗಲ್ ಬರುತ್ತೆ. ಸೀಗಲ್ಲು ಎಲ್ಲೋಯ್ತು ನನ್ನ ಮೊಟ್ಟೆ, ಎಲ್ಲೋಯ್ತು ನನ್ನ ಮೊಟ್ಟೆ ಅಂತ ಹುಡುಕ್ಬೇಕಾದ್ರೆ ಒಂದು ಮೀನು ಬಂದ್ಬಿಟ್ಟು ಹೇಳುತ್ತೆ, ನಿನ್ನ ಮೊಟ್ಟೆನ ಸಮುದ್ರ ಅಲೆಗಳಿಂದ ಎಳ್ಕೊಂತು ಅಂತ. ಅದಕ್ಕೆ ಸೀಗಲ್ಲು ತುಂಬ ಕೋಪದಿಂದ ಸಮುದ್ರದ ಹತ್ರ ಹೋಗ್ಬಿಟ್ಟು, ಸೀಗ ಸಮುದ್ರ ಸಮುದ್ರ ನಾನು ಕೊಟ್ಬಿಡು ನನ್ನ ಮೊಟ್ಟೆಗಳನ್ನ, ನೀನು ಏನಕ್ಕೆ ತೊಗೊಂಡಿದ್ಯಾ ನನ್ನ ಮೊಟ್ಟೆಗಳನ್ನ ಅಂತ ಕೇಳುತ್ತೆ. ಅದಕ್ಕೆ ಸಿ ಸಮುದ್ರ ಹಾ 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 ನಾನು ನಿನ್ನ ಮೊಟ್ಟೆ ತಗೊಂಡಿಲ್ಲ ಅಂತ ಹೇಳುತ್ತೆ. ಅದಕ್ಕೆ ಸೀಗಲ್ ಹೌದು ನೀನೇ ನಿನ್ನ ಮೊಟ್ಟೆನ ತಗೊಂಡಿರೋದು ಅಂತ. ಅದಕ್ಕೆ ಸಮುದ್ರ ಹೌದು ನಾನೇ ನಿನ್ನ ಮೊಟ್ಟೆನ ತಗೊಂಡಿರೋದು, ಏನು ಮಾಡ್ತೀಯಾ ಅಂತ ಅನ್ನುತ್ತೆ. ಆಗ ತ್ರಿಲೋಕ ಸಂಚಾರಿಗಳು ನಾರದ್ರು ಇದನ್ನೆಲ್ಲ ಕೇಳಿಸ್ಕೊಂಡು ಹೋಗಿ ವಿಷ್ಣು ಹತ್ರ ಹೇಳ್ತಾರೆ. ಆಗ ವಿಷ್ಣು ಹೇಳುತ್ತೆ, ಈ ನನ್ನ ಕೈಲಿ ಏನೂ ಆಗಲ್ಲ, ನೀನು ಗರುಡ ದೇವನ್ಗೆ ಹೇಳು, ಗರುಡ ದೇವ ಎಲ್ಲ ಮಾಡುತ್ತೆ, ಅದೆಲ್ಲ ಸರಿ ಮಾಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾರದ್ರು ಹೋಗ್ಬಿಟ್ಟು ಗರುಡ ದೇವನ ಹತ್ರ ಹೇಳ್ತಾರೆ. ಆಗ ಗರುಡ ದೇವ ಅಲ್ಲಿಗೆ ಬಂದ್ಬಿಟ್ಟು ನೂರಕ್ಕಿಂತ ಹೆಚ್ಚು ಪಟ್ಟು ಬಾಯಿನ ತೆಗೆದ್ಬಿಟ್ಟು ತೆಗಿಯುತ್ತೆ. ಅದಕ್ಕೆ ಸಮುದ್ರ ಭಯ ಪಡ್ಕೊಂಡ್ಬಿಟ್ಟು ಇಲ್ಲ ಇಲ್ಲ ನಾನು ಏನೂ ಮಾಡಲ್ಲ ಅಂತ ಅಂದ್ಬಿಟ್ಟು ಅದು ಸೀಗಲ್ಗೆ ಮೊಟ್ಟೆನ ಕೊಡುತ್ತೆ. ಆಗ ಸೀಗಲ್ಲು ಧನ್ಯವಾದ ಗರುಡ ದೇವ ಅನ್ನುತ್ತೆ. ಆಗ ಗರುಡ ದೇವ ಏನು ನಿನಗೆ ಒಳ್ಳೇದಾಗುತ್ತೆ ಹೋಗು ನೀನು ಅಂತ ಹೇಳುತ್ತೆ. ಈ ಸಮುದ್ರದಲ್ಲಿ ಇರಬೇಡ ಅಂತ ಹೋಗು ಅಂತ ಹೇಳಿದಾಗ ಸಮುದ್ರ ನಾನು ಇನ್ನೊಂದ್ಸತಿ ಯಾರಿಗೂ ಈ ಥರ ಮಾಡಲ್ಲ ಅಂತ ಹೇಳುತ್ತೆ ಸಮುದ್ರ. ಅದಕ್ಕೆ ಗರುಡ ದೇವ ಇನ್ನೊಂದ್ಸತಿ ಹಿಂಗೆ ಮಾಡಬೇಡ, ಇಲ್ಲ ಅಂದರೆ ನಾನು ನಿನ್ನ ನಾಶ ಮಾಡ್ತೀನಿ ಅನ್ನತ್ತೆ. ಈ ಕಥೆನ ನಾವು ಏನಂತ ತಿಳ್ಕೊಬೋದಂದ್ರೆ, ನಾವು ಯಾವತ್ತೂ ನಮ್ಮ ಹತ್ರ ಬಲ ಇದೆ ಅಂತ ಯಾರಿಗೂ ಇದನ್ನ ಹಿಂಸೆ ಕೊಡಬಾರ್ದು.
ಈ ಕಥೆನ ಕೇಳಿದ್ರೆ ನನಗೆ ಭಗವದ್ಗೀತೆನಲ್ಲಿ ಒಂದು ಶ್ಲೋಕ ನೆನಪಾಗ್ತಿದೆ, ಹೇಳಲಾ?
ಹಾ, ಹೇಳಿ.
ಅಥ ಷಷ್ಠೋಧ್ಯಾಯಃ ದೈವಾಸುರಸಂಪದ್ವಿಭಾಗಯೋಗಃ. ಈ ಶ್ಲೋಕದಲ್ಲಿ ಹದಿನೆಂಟನೆಯ ಅಧ್ಯ ಶ್ಲೋಕ. ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂಚ ಸಂಶ್ರಿತಾಃ ಮಾಮಾತ್ಮಪರದೇಹೇಷು ಪ್ರದ್ವಿಷಂತೋಭ್ಯಸೂಯಕಾಃ.
ಫ್ರೆಂಡ್ಸ್, ಇದ್ರದ್ದಾದ್ರೂ ನಿಮ್ಗೆ ಅರ್ಥ ಗೊತ್ತಿದ್ಯಾ?
ನಮ್ಗೊಂದು ಗೊತ್ತಿಲ್ಲ.
ಆಯ್ತು, ಕೇಳಿಸ್ಕೊಳ್ಳಿ, ನೀಟಾಗಿ ಕೇಳಿಸ್ಕೊಳ್ಳಿ. ಇದ್ರ ಅರ್ಥನ ಹೇಳ್ತೀನಿ. ಇದ್ರ ಅರ್ಥ ಬೇರೆ ಏನೂ ಇಲ್ಲ. ನಮ್ಮ ಹತ್ರ ಶಕ್ತಿ ಇದೆ ಅನ್ಕೊಬಿಟ್ಟು ಶಕ್ತಿ ಇಲ್ದಿರೋರ ಹತ್ರ ಹೋಗ್ಬಿಟ್ಟು ನನ್ನ ಹತ್ರ ಶಕ್ತಿ ಇದೆ, ನೀನು ಹೊಡೆದಾಕ್ಬಿಡ್ತೀನಿ ಅಂತ ಅಹಂಕಾರ ಪಟ್ರೆ ನಮ್ಗೇನೆ ದುರ್ವಿಧಿ ಅಂತ. ಯಾಕೆಂದ್ರೆ ನಮ್ಗಿಂತಲೂ ಮೇಲೂ ಒಬ್ರು ಇರ್ತಾರೆ, ಅವ್ರು ಬಂದಾಗ ನಾವು ಅವ್ರ ಮುಂದೆ ಚಿಕ್ಕವರಾಗ್ತೀವಿ. ಇಷ್ಟೇ ಇಂದಿನ ಸಂಚಿಕೆ ಇಷ್ಟೇ ಇತ್ತು.
ಎಲ್ಲರೂ ಎಷ್ಟು ಚೆನ್ನಾಗಿ ಹೇಳಿದ್ರಿ. ನಾವು ಕೃಷ್ಣ ಕಾಲಿಂಗ್ ಗ್ರೂಪ್ಗೆ ಸೇರ್ಕೋಬೋದಾ?
ಅದಕ್ಕೆ ಸೇರ್ಕೋಬಹುದು. ನೋಡು, ನಮ್ಮ ಮಿಸ್ಸೇ ಬಂದ್ರು, ಅವ್ರನ್ನೇ ಕೇಳು.
ಮ್ಯಾಮ್, ನಾವು ಕೃ- ಕೃಷ್ಣ ಕಾಲಿಂಗ್ ಗ್ರೂಪ್ಗೆ ಸೇರ್ಕೋಬೋದಾ?
ಖಂಡಿತ ಮಕ್ಕಳ, ಖಂಡಿತ ಸೇರ್ಕೋಬೋದು. ಈಗ ಬರ್ತಾ ಇರೋ ನ- ಮುಂದಿನ ಕಾರ್ಯಕ್ರಮ ಡಿಸೆಂಬರ್ ಹದಿನೆಂಟನೇ ತಾರೀಕು ಆ, ಮಹರ್ಷಿ ಗ್ರೌಂಡಲ್ಲಿ ಮಾಸ್ ಚಾಂಟಿಂಗ್ ನಡೀತಾ ಇದೆ ಕೃಷ್ಣನ ಕರೆ ಆ, ಸಂಸ್ಥೆಯಿಂದ. ನಾ- ನೀವೆಲ್ಲರೂ ಖಂಡಿತ ಬರಲೇಬೇಕು. ಬರ್ತೀರಾ ಅಲ್ವಾ? ಎಲ್ಲಿ?
ಮಹರ್ಷಿ
ಸ್ಕೂಲಲ್ಲಿ.
ಸಮಯ ಏನು ಅಂತ ಗೊತ್ತಾ?
ಒಂಬತ್ತು ಗಂಟೆ.
ಕರೆಕ್ಟಾಗಿ ಒಂಬತ್ತು ಗಂಟೆ.
ಯಾವತ್ತು?
ಹದಿನೆಂಟು ಡಿಸೆಂಬರ್.
ಹದಿನೆಂಟನೇ ತಾರೀಕು ಡಿಸೆಂಬರ್.
ದಿನ Correct correct.
ಬುಧವಾರ.
ನಾಟಕದಲ್ಲಿ ಭಾಗವಹಿಸಿರುವಂತಹ ಅವರು ಅವರ ಪರಿಚಯವನ್ನು ಮಾಡ್ಕೋತಾರೆ.
ನನ್ನ ಹೆಸರು ದೀಕ್ಷಾ, ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಮನೀಶ್, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಮಾದೇವ್ ಪ್ರಸಾದ್, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಹರ್ಷವರ್ಧನ, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಜ್ಞಾನೇಶ್, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಭವಪ್ರಿಯ, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪುಣ್ಯಶ್ರೀ, ನಾನು ಐದನೇ ತರಗತಿಯಲ್ಲಿ ಗೋಪಾಲಸ್ವಾಮಿ ಶಿಶುವಿಹಾರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೇವೆ.
ನಾವೆಲ್ಲರೂ ಒಂದೇ ಸಂಸ್ಥೆ ಅಂದ್ರೆ ಗೋಪಾಲ ಸ್ವಾಮಿ ಶಿಶುವಿಹಾರ ಸಂಸ್ಥೆಯಲ್ಲಿ ಓದುತ್ತಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ತೇಜಸ್ವಿನಿ ಅಂತ. ಆ, ಈ ಈ ಸ್ಕೂಲಿನಲ್ಲಿ ಭಗವದ್ಗೀತೆ ಹೇಳ್ಕೊಡೋದಕ್ಕೆ ಬರ್ತೀನಿ.